Hi friends, welcome back to my channel. So ನಾನಿವತ್ತು ಅಮ್ಮನ ಜೊತೆ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಹೊರಡೋ ಮುಂಚೆ ಹಿಂದಿನ ದಿವಸ ತುಪ್ಪದ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ತುಪ್ಪ ನೋಡ್ಬೋದು, ತುಂಬ ಜಾಸ್ತಿನೇ ಆಗಿತ್ತು. ಅನಿಗೆ ಸ್ವಲ್ಪ ತುಪ್ಪ ಕೊಟ್ಟು ಕಳ್ಸೋಣ ಅಂತೇಳಿ ಬಾಟ್ಲಿಗೆ ಹಾಕಿಟ್ಟಿದ್ದೀನಿ. ಸೊ ನಮ್ಮನೇಲಿ ಯಾರೂ ತುಪ್ಪನ ತಿನ್ನೋದಿಲ್ಲ, ಹಾಗಾಗಿ ಅನಿಗೆ ಸ್ವಲ್ಪ ಕೊಟ್ಟು ಕಳ್ಸೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಮಕ್ಕಳ್ಯಾರು ಬರ್ತಾಯಿಲ್ಲ, ಸೊ ಹಸ್ಬೆಂಡು ಬರ್ತಾಯಿಲ್ಲ. ಮಕ್ಕಳಿಗೆ ಎಕ್ಸಾಮ್ ಇರೋ ಕಾರಣ ಅವ್ರು ಬರೋದಕ್ಕೆ ಆಗ್ತಾಯಿಲ್ಲ. ಸೊ ನಾನು ಬೆಳಗ್ಗೆ ಹೋಗಿ ಸಂಜೆ ಬರೋದಲ್ವ ಅಂತೇಳಿ ಹೊರಟಿದ್ದೀನಿ. ಹಸ್ಬೆಂಡು ಬಸ್ಗೆ ಡ್ರಾಪ್ ಮಾಡಿದ್ರು. ನಾನು ಇಲ್ಲಿಂದ ಬೇರೆ ಊರಿಗೆ ಹೋಗ್ತೀನಿ, ಅಲ್ಲಿ ನನ್ನ ತಮ್ಮ ಬಂದು ಪಿಕ್ ಮಾಡ್ಕೊತಾನೆ. ಸೊ ನನ್ನ ತಮ್ಮ, ನಾನು, ನಮ್ಮ ಚಿಕ್ಕಮ್ಮ ಎಲ್ಲ ಹೊರಟಿದ್ದೀವಿ. ಹಾಗೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಏನೋ ಹಿಂಗೆ ಬ್ಯಾಡ್ ಮೆಮೊರೀಸ್ ನೆನಪಾಗಿ ಕಣ್ಣಲ್ಲಿ ನೀರು ಬರ್ತಿತ್ತು. ಸೊ ಎಲ್ಲರೂ ಇದ್ದು ನಾನು ಒಂಟಿ ಅನ್ನೋ ಒಂದು ಫೀಲ್ ಬಂದುಬಿಡುತ್ತೆ ನನಗೆ ಆಗಾಗ. ಅದನ್ನು ನೆನೆಸ್ಕೊಂಡೆ ನಾನು ಅಳ್ತಾ ಇರ್ತೀನಿ. ಮನೇಲಿದ್ದಾಗಂತೂ ಈ ರೀತಿ ನಾನು ಅಳೋದಕ್ಕೆಲ್ಲ ಹೋಗಲ್ಲ, ಏಕೆಂದರೆ ಮಕ್ಕಳು, ಹಸ್ಬೆಂಡ್ ಎಲ್ಲ ಇರ್ತಾರೆ. ಹಾಗಾಗಿ ಸ್ವಲ್ಪ ಹಾಗೆ ಮನ್ಸಿಗೆ ತುಂಬ ಬೇಜಾರಾಯಿತು ಅಂತೇಳಿ ಕಣ್ಣಲ್ಲಿ ನೀರು ಬಂತು. ಸೊ ಇದೆ ಹಾಗೆ ನಾನು ಹೊರಟಲ್ಲಿ ರೀಚ್ ಆಗಿದ್ದೀನಿ. ಅವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಟಿಫನ್ನ ತಿಂತಾಯಿದ್ದೀನಿ. ಯಾಕಂದರೆ ಬೆಳಗ್ಗೆ 8 ಗಂಟೆಗೆ ನನಗೆ ತಿಂಡಿ ತಿಂದು ಅಭ್ಯಾಸ ಆಗಿಬಿಟ್ಟಿದೆ ಅಂತೇಳಿ ಅವ್ರು ಬರೋಷ್ಟ್ರಲ್ಲಿ ತಿಂಡಿನ ಮುಗಿಸ್ಕೊಂಡೆ. ಸೊ ಅವರು ಬಂದರು, ಈಗ ಹೋಗ್ತಾಯಿದ್ದೀವಿ. ನನ್ನ ತಮ್ಮನೇ ಡ್ರೈವಿಂಗ್ ಮಾಡ್ತಾನೆ. ಫಸ್ಟ್ ಟೈಮ್ ನಾನು ಅವನ ಜೊತೆ ಕಾರಲ್ಲಿ ಹೋಗ್ತಾಯಿದ್ದೀನಿ. ಆಲ್ಮೋಸ್ಟು ದೇವಸ್ಥಾನ ಹತ್ರನೂ ರೀಚ್ ಆದ್ವಿ. ಈ ದೇವಸ್ಥಾನ ಬಂದು ಸಿರಾ ಹತ್ರ ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಬರೀ ಹೂವಿನ ಹರಕೆನೇ ಮಾಡ್ಕೊತಾರಂತೆ. ಸೊ ನನ್ನ ತಮ್ಮ ಇದು ಎರಡನೇ ಸರಿ ಬರ್ತಾಯಿರೋದು. ಹಾಗಾಗಿ ಕೇಳಿದರು ಬರ್ತೀಯಾ ಅಂತೇಳಿ. ಸೊ ನಾನು ನೋಡಿರ್ಲಿಲ್ವಲ್ಲ ಅಂತೇಳಿ ಸರಿ ಬರ್ತೀನಿ ಅಂತ ಹೇಳಿದ್ದೆ. ಸೊ ಇಲ್ಲಿ ಒಂದು ವಾರದಿಂದ ಜಾತ್ರೆ ನಡೆದಿತ್ತಂತೆ. ನಾವು ಹೋಗಿದ್ದ ದಿವಸ ಅದ್ರ ಹಿಂದಿನ ದಿವಸ ಲಾಸ್ಟ್ ಅಂತ ಹೇಳ್ಬಿಟ್ಟು ಇವ್ರು ಆ್ಯಕ್ಚುಲಿ ಜಾತ್ರೆ ದಿವಸ ಬಂದು ತೇರಿಗೆ ಹೂವನ್ನ ಹರಕೆ ಮಾಡ್ಕೊಂಡಿದ್ರು, ಹಾಕ್ತೀವಿ ಅಂತ. ಸೊ ಜಾತ್ರೆ ಎಲ್ಲ ಮುಗಿದ ಮೇಲೆ ಬಂದರು. ಅದೇ ಹೇಳ್ತಾಯಿದ್ರು ಜಾತ್ರೆ ಎಲ್ಲ ಮುಗಿದ್ಬಿಟ್ಟಿದೆ ಅಂತ. ನೋಡ್ಬೋದು ಇನ್ನೂ ಅಂಗಡಿಗಳಿದೆ. ನಾವು ಬೆಳಗ್ಗೆ 10 ಗಂಟೆಗೆ ಸುಮಾರು ನಾವಿಲ್ಲಿ ರೀಚ್ ಆಗಿಬಿಟ್ಟಿದ್ವಿ. ಸೊ ಇನ್ನೂ ಅಂಗಡಿಗಳು ಸುಮಾರಷ್ಟಿದೆ. ಸೊ ಇಲ್ಲಿ ಬರೀ ಹೂವಿನ ಹರಕೆನೇ ಅಂತೆ. ನಾನು ಕೇಳಿದ್ದೆ ಬಟ್ ನೋಡಿರಲಿಲ್ಲ. ಹಾಗೆ ಹೂವು ತೊಗೊತಾ ಇದ್ವಿ. ಇವರು ನಮ್ಮ ಅಮ್ಮ. ನಮ್ಮ ಅಮ್ಮನ ಸುಮಾರಷ್ಟು ಸರಿ ತೋರಿಸಿದ್ದೀನಿ ಅಂತ ಅನಿಸುತ್ತೆ. ಸೊ ನನ್ನ ತಮ್ಮ ನನ್ನ ತಮ್ಮನ ಹತ್ರ ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ದೆ. ಹಾಗೆ ಹೂವಿನ ಹಾರಗಳನ್ನೆಲ್ಲ ಒಬ್ಬೊಬ್ಬರು ಒಂದೊಂದು ಹಾರಗಳನ್ನ ತೊಗೊಂಡ್ವಿ. ನಾನೇನು ಪೂಜೆ ಎಲ್ಲ ಮಾಡಿಸೋದಕ್ಕೆ ಹೋಗಿಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಅಂದ್ಕೊಂಡಿದ್ದು ಏನಾದರೂ ನೆರವೇರಿದ್ರೆ ನೆಕ್ಸ್ಟ್ ಟೈಮ್ ಬಂದು ಪೂಜೆ ಮಾಡಿಸೋಣ ಅಂತೇಳಿ. ನಾನೇನು ಪೂಜೆ ಸಾಮಾನೆಲ್ಲ ಏನು ತೊಗೊಳೋದಕ್ಕೆ ಹೋಗಲಿಲ್ಲ. ಬಿಸಿಲು ನೋಡ್ಬೋದು, ಬೆಳಗ್ಗೆ 10 ಗಂಟೆಗೆ ಬಂದಿದ್ದೀವಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ನನ್ನ ತಮ್ಮ ರೇಗಿಸ್ತಾ ಇರ್ತಾನೆ, ಎಲ್ಲಿ ಬಂದರೂ ವೀಡಿಯೋ ಮಾಡ್ತಾ ಇರ್ತೀಯಾ, ನಿಲ್ಲಿಸು ಮಾಡಬೇಡ ಅಂತ. ಸೊ ಈ ತೇರು ನೋಡ್ಬೋದು, ಹೂವಿನ ಹರಕೆ ಯಾರು ಮಾಡ್ಕೊತಾರೆ ಆ ತೇರಿಗೆ ಹೂವು ಹಾರಗಳನ್ನ ಕೊಡ್ಬೋದು ಅಂತೇಳಿ. ಎಲ್ಲಿ ಕಾಲಿಟ್ಟರೆ ಅಲ್ಲೆಲ್ಲ ಬರೀ ಹೂವೇ ಸಿಗ್ತಿತ್ತು. ಇನ್ನೂ ಅವಾಗ ತಾನೇ ದೇವಸ್ಥಾನನ ಕ್ಲೀನ್ ಮಾಡ್ತಿದ್ರು. ಸಿಕ್ಕಾಪಟ್ಟೆ ಹೂವು, ಇಂಥ ಹೂವು ಕೊಡೋ ಆಗಿಲ್ಲ ಅನ್ನೋಂಗಿಲ್ಲ. ಚೆಂಡು ಹೂವು ನಾವು ಹಾಕಬಾರ್ದು ಅಂತೀವಿ ದೇವ್ರಿಗೆ, ಬಟ್ ಇಲ್ಲಿ ಆಲ್ಮೋಸ್ಟ್ ಬರೀ ಚೆಂಡು ಹೂವನ್ನೇ ಕೊಟ್ಟಿದ್ದರು, ಹರಕೆ ಮಾಡ್ಕೊಂಡಿದ್ದರು. ನೋಡ್ಬೋದು, ಒಳಗಡೆ ದೇವ್ರ ಮೈ ಮೇಲೆ ಹಾಕಿದ್ರೆ ಮಾತ್ರ ಅದು ಹರಕೆ ಅಂತ ಅನ್ನಿಸ್ಕೊಳ್ಳೋದು. ಸೊ ಇಲ್ಲಿ ಪ್ರತಿಯೊಂದು ಕಲ್ ಮೇಲೂ ಹರಕೆ ಮಾಡ್ಕೊಂಡಿರೋರು ಹೂವನ್ನ ಇಟ್ಟೋಗ್ತಾರೆ ಅಂತ ಹೇಳ್ತಾರೆ. ನಾನು ಇದೇ ಮೊದಲನೇ ಬಾರಿ ಇಲ್ಲಿ ಹರಕೆ ಮಾಡ್ಕೊಂಡವರು ಬಂದು ತಿಂಗ್ಳಾನ್ಗಟ್ಲೆ ಇಲ್ಲೇ ನೈಟ್ ಎಲ್ಲ ಇರ್ತಾರೆ ಅಂತಲೂ ಹೇಳ್ತಾರೆ. ಸೊ ನನ್ನ ತಮ್ಮ ಅವರು ಲಾಸ್ಟ್ ಟೈಮ್ ಬಂದಾಗ ಒಂದು ನೈಟ್ ಫುಲ್ ಇಲ್ಲೇ ಸ್ಟೇ ಮಾಡಿದರು. ಇಲ್ಲಿ ರೂಮ್ಸ್ ಎಲ್ಲ ಇನ್ನೂ ಅಷ್ಟು ಫೆಸಿಲಿಟೀಸ್ ಇಲ್ಲ. ಸೊ ದೇವಸ್ಥಾನದ ಮುಂದೆ ಜಾಗ ಇದೆಯಲ್ಲ, ಅಲ್ಲೇ ಮಲ್ಕೋಬಹುದು ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ನಾನು ಈ ದೇವಸ್ಥಾನದ ಬಗ್ಗೆ ಕೇಳಿದ್ದೆ, ದೆವ್ವಗಳೆಲ್ಲ ಬಂದರೆ ಬಿಡಿಸ್ತಾರೆ ಹಾಗೆ ಹೀಗೆ ಅಂತ. ಆನಂತರ ಅಲ್ಲಿ ಹೋಗಿ ಕೇಳಿದಾಗ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ, ಬಟ್ ಏನಾದರೂ ಅಂದ್ಕೊಂಡ್ರೆ 100% ಈಡೇರುತ್ತೆ, ಬಂದು ನೈಟ್ ಇಲ್ಲಿ ಸ್ಟೇ ಮಾಡಿ ಹೋಗ್ತಾರೆ. ಹಾಗೆ ದೇವರು ಅದೇ ವಾಗ್ದಾನ ಕೊಡುತ್ತೆ ಅಂತ ಹೇಳ್ತಾರಲ್ವ, ಸೊ ಆ ಥರದ್ದೆಲ್ಲ ಹೇಳ್ತಾರಂತೆ ಇಲ್ಲಿ. ಇದು ಸೊ ನಾವು ಹೋಗಿದ್ದ ದಿವಸ ಜಾತ್ರೆ ಅವತ್ತು ಎಂಡಿಂಗ್ ಆಗ್ತಿತ್ತಲ್ವ, ಇನ್ನೂ 2 ಡೇಸ್ ಆ ಥರದ್ದೆಲ್ಲ ಹೇಳಲ್ಲ ಅಂತ ಹೇಳಿದ್ರು. ಸೊ ನಾನು ಅದನ್ನು ಕೇಳಬೇಕು ಅಂತಲೇ ಅಂದ್ಕೊಂಡು ಬಂದೆ, ಬಟ್ ಅದಾಗಲಿಲ್ಲ. ಸೊ ಸರಿ ಅಂತೇಳ್ಬಿಟ್ಟು ಹೂವು ಕೊಟ್ಟು ನಮಸ್ಕಾರ ಮಾಡಿಕೊಂಡು ಮತ್ತೆ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಮತ್ತು ಲೇಟ್ ಆಗಿಬಿಡುತ್ತೆ ಅಂತೇಳಿ ಹೊರಡ್ತಾ ಇದ್ದೀವಿ. ಸ್ವಲ್ಪ ನನಗೆ ಬೇಜಾರಾಗುತ್ತೆ ಅವಾಗವಾಗ, ದೇವ್ರನ್ನು ನಂಬಬೇಕಾ ಬೇಡವಾ ಅನ್ನೋಷ್ಟು ನನಗೆ ಬೇಜಾರಾಗ್ಬಿಡುತ್ತೆ. ನಾನು ಮದುವೆಗೆ ಮುಂಚೆ ಅಥವಾ ಮದುವೆ ಆದಮೇಲೆ ನಾನು ಇಷ್ಟು ದೇವಸ್ಥಾನಗಳು ಸುತ್ತಿದ್ದು ನನ್ನ ಲೈಫಲ್ಲೇ ಇಲ್ಲ. ಸೊ ನನ್ನ ದೇವರು ಅಂದರೆ ನಂಬಿಕೆನೇ ಇರಲಿಲ್ಲ, ನಾನು ದೀಪ ಸಹ ಹಚ್ತಾ ಇರಲಿಲ್ಲ, ಅಷ್ಟು ನನ್ನ ದೇವ್ರನ್ನ ನಂಬ್ತಾ ಇರಲಿಲ್ಲ. ಬಟ್ ಯಾವಾಗ ನಾನು ದೇವ್ರನ್ನ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವಾಗಿಂದ ನನಗೆ ಸ್ವಲ್ಪ ಯಾಕೋ ದೇವ್ರ ಕೈ ಬಿಟ್ಟಿದ್ದಾನ ಅನ್ನೋಷ್ಟು ನನಗೆ ಬೇಜಾರಾಗೋಯಿತು. ಅಂದರೆ ಎಲ್ಲರೂ ನಮ್ಮ ಸುತ್ತ ಇದ್ದಾರೆ, ಬಟ್ ನಮ್ಗೆ ಯಾರೂ ಕಷ್ಟಕ್ಕೆ ಆಗ್ತಾ ಇಲ್ವಲ್ಲ, ಏನೋ ಒಂಥರ ಎಲ್ಲರೂ ನಮ್ಮ ಹತ್ರ ಇದ್ದರೆ ಮಾತ್ರ ಬರ್ತಾರಾ, ಅಥವಾ ನಮ್ಮ ಹತ್ರ ಏನೂ ಇಲ್ಲದೇ ಇದ್ದರೆ ನಮ್ಮನ್ನೊಂಥರ ಚೀಪಾಗಿ ನೋಡ್ತಾರೆ ಜನಗಳು. ಆ ಥರದ್ದೆಲ್ಲ ನನಗೆ ತುಂಬಾ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ನನಗೆ ಒಂಥರ ಬೇಜಾರಾಗುತ್ತೆ, ಯಾರ ಸಹವಾಸನೂ ಮಾಡೋದು ಬೇಡ, ಯಾವ ದೇವರು ಇಲ್ಲ, ಏನೂ ಇಲ್ಲ ಅನ್ನೋಷ್ಟು ನನಗೆ ತುಂಬ ಬೇಜಾರಾಗ್ಬಿಡುತ್ತೆ ಒಂದೊಂದು ಸರಿ. ಸೊ ನೋಡೋಣ ಮುಂದೆ <laughs> ಲೈಫಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಹೇಳೋದಕ್ಕಾಗಲ್ವಲ್ಲ. ಸೊ ಮೇಲಿದ್ದವ್ರು ಕೆಳಗೆ ಬರಬೇಕು, ಕೆಳಗಿದ್ದವ್ರು ಮೇಲೆ ಹೋಗಬೇಕು, ಇದೇ ಜೀವನ. ಸೊ ನಮ್ಮ ಜೀವನ ಚೆನ್ನಾಗಿ ನಡೀತಾ ಇತ್ತು, ಸ್ವಲ್ಪ ನಾವು ಡೌನಲ್ಲಿದ್ದೀವಿ, ಏನು ಮಾಡೋದಕ್ಕಾಗಲ್ಲ. ಇದೊಂದು ಎಕ್ಸ್ಪೀರಿಯೆನ್ಸ್, ಎಲ್ಲರ ಮುಖವಾಡ ಕಳಚಿ ಬೀಳುವಂಥ ದಿನಗಳು ಅಂತಲೂ ಹೇಳ್ಬೋದು. ಸೊ ಎಲ್ಲರ ಯೋಗ್ಯತೆ ನಾವು ತಿಳ್ಕೊಂಡ್ವಿ ಅಂತಲೂ ಹೇಳ್ಬೋದು ಇದರಿಂದ. ಆನಂತರ ಇದು ನಾವು ಕೊಟ್ಪಿಯಲ್ಲಿರೋ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದು. ಇದ್ರ ವೀಡಿಯೋನ ನಾನು ನಿಮಗೆ ಸಪ್ರೇಟಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಹಾಗೆ ಇಲ್ಲಿ ಬಂದು ಯಾರಾದರೂ ಹರಕೆ ಕಟ್ಕೊಂಡ್ರೆ ಎಸ್ 100% ಈಡೇರುತ್ತೆ. ಸೊ ಯಾರಾದರೂ ಹೋಗೋರಿದ್ದರೆ ಹೋಗ್ಬೋದು. ಹಾಗೆ ಅಲ್ಲಿ ನಾನು ಕ್ಯಾಮ್ರಾ ಟ್ರೈಪಾಡ್ ಇಟ್ಕೊಂಡು ವೀಡಿಯೋ ಮಾಡ್ತಾರೆ. ಸ್ವಲ್ಪ ಜನ ಕೇಳಿದ್ರು ಯೂಟ್ಯೂಬರ ಅಂತ ಹೇಳಿ. ಸೊ ಅದೇ ನಂಗೆ ತುಂಬಾ ಖುಷಿ ಅಂತ ಹೇಳ್ಬೋದು. ನನಗೆ ಯೂಟ್ಯೂಬರ್ ಆಗಬೇಕು ಅಂತ ಸುಮಾರು 6-7 ಇಯರ್ಸಿಂದ ನನ್ನ ಕನಸು ಅಂತಲೇ ಹೇಳ್ಬೋದು. ಏನೇ ಆಗಲಿ ನಾನು ಯೂಟ್ಯೂಬ್ ಮಾತ್ರ ಬಿಡೋದಿಲ್ಲ. ಬಟ್ ಸೋಲಿದೆಯೋ ಗೆಲುವಿದೆಯೋ ನನಗಂತೂ ಗೊತ್ತಿಲ್ಲ. ಸೊ ನಾನು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೇ ಹೋಗ್ತೀನಿ. ಲಾಸ್ಟ್ ಟೈಮ್ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೆ. ಸೊ ಅದರಲ್ಲಿ ನನಗೆ ಅಷ್ಟು ಸಕ್ಸಸ್ ಅನ್ನೋದು ಸಿಗಲಿಲ್ಲ. ಸೊ ದೇವಸ್ಥಾನ ಎಲ್ಲ ಓಡಾಡಿದ್ದಾಯಿತು. ಫೈನಲ್ ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ಇಲ್ಲಿಂದ ಡೈರೆಕ್ಟ್ ಬಸ್ ಇದೆ ನಮ್ಮೂರಿಗೆ. ಹಾಗಾಗಿ ಅಮ್ಮನ ಮನೆಗೆ ಬಂದೆ. ಅಮ್ಮ ಕರ್ಕೊಂಡು ಬಂದರು, ಬಾ ಇಲ್ಲಿಂದನೇ ಹೋಗಿಯಾ ಅಂತ ಹೇಳಿ. ಸೊ ಮಾವಿನಕಾಯಿ ನೋಡ್ತಾಯಿದ್ದೀನಿ, ಬಿಟ್ಟಿದ್ರೆ ಕಿತ್ಕೊಂಡು ಹೋಗೋಣ ಅಂತ. ಇನ್ನೂ ಚಿಕ್ಕದಾಗಿ ಬಿಟ್ಟಿದೆ. ಹಾಗಾಗಿ ಸರಿ ಇನ್ನೊಂದು ಸ್ವಲ್ಪ, ಇನ್ನೊಂದು 15-20 ಡೇಸ್ ಆದರೆ ಕರೆಕ್ಟ್ ಆಗುತ್ತೆ, ಆವಾಗ ಬರೋಣ ಅಂತೇಳಿ. ಅಮ್ಮ ಬ್ಲೌಸೆಲ್ಲ ಸ್ಟಿಚ್ ಮಾಡ್ತಾರೆ, ಹಾಗಾಗಿ ಬಟ್ಟೆ ಪೀಸೆಲ್ಲ ಅಲ್ಲಲ್ಲೇ ಇದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಸೊ ಅಮ್ಮ ಬೆಳಗ್ಗೆ ದೀಪ ಹಚ್ಚಿರೋದು ಇನ್ನೂ ಉರಿತಾ ಇದೆ. ಸೊ ನನಗೆ ಬಸ್ ಬರೋ ಟೈಮ್ ಆಯಿತು ಅಂತೇಳಿ ಹೊರಡ್ತಾ ಇದ್ದೀನಿ. ಇದು ನಾವು ಚಿಕ್ಕ ವಯಸ್ಸಿಂದ ಓದಿ ಬೆಳೆದಿರುವಂಥ ಸ್ಕೂಲ್. ಅದೆಲ್ಲ ಸಖತ್ ಮೆಮೊರಿ ಅಂತ ಅನಿಸುತ್ತೆ ಅದನ್ನೆಲ್ಲ ನೋಡಿದಾಗ. ಇವಾಗೆಲ್ಲ ಆ ಸ್ಕೂಲ್ನ ಬೀಳಿಸಿ ತುಂಬ ದೊಡ್ಡದಾಗಿ ಕಟ್ಟಿದ್ದಾರೆ. ಆದರೂ ನಮ್ಮ ಲೈಫ್ ಅಷ್ಟು ಇವ್ರ ಲೈಫ್ ಬರೋದಿಲ್ಲ. ಈಗಿನ ಮಕ್ಕಳು ಬೆಳೆಯೋ ವಾತಾವರಣ ಬೇರೆ, ನಾವು ಬೆಳೆದಿರೋ ವಾತಾವರಣ ಬೇರೆ. ಸೊ ಫೈನಲಿ ಬಸ್ ಬಂತು.
ಹಾಯ್ ಫ್ರೆಂಡ್ಸ್, ಮನೆಗೆ ಬರೋಷ್ಟರಲ್ಲಿ 6:30 ಆಗಿಬಿಟ್ಟಿತ್ತು. ಟೈಮ್ ಬಂದು ಈಗ 7:50, ಸಾರಿ 7:20 ಆಗಿದೆ. ಅಡುಗೆ ಎಲ್ಲ ರೆಡಿ ಇದೆ, ಅಡುಗೆ ಮಾಡೋಷ್ಟೆಲ್ಲ ಏನಿಲ್ಲ. ಸೊ ಏನು ಮಾಡಿದ್ದಾರೆ ತೋರಿಸ್ತೀನಿ ಬನ್ನಿ. ಚಿಕನ್ ಬಿರಿಯಾನಿ ರೆಡಿ, ಒಂದು ಚಿಕನ್ ಫ್ರೈ ಮಾಡಿದ್ದಾರೆ.